ನಾಳೆ ನಾಷ್ಟ ಏನೇನು ಐತಿ ನಿಮ್ಮ ಹೋಟೆಲ್ನಾಗ?
ನಾಳೆ ನಮ್ಮ ಹೋಟೆಲ್ನಾಗ paddu, dosa ಮತ್ತು ಪಲಾವು, ವಡ ಎಲ್ಲ ಸಿಗ್ತೈತ್ರಿ.
ಹಾಂ, the ವಡ. ಹ್ಞೂ
ಕುಷ್ಟಗಿಗೆ ಇರೋರು ಬರ್ರಿ. ಹಂಗೆ ಕುಷ್ಟಗಿಲಿಂತ್ರ ನಮ್ಮ ಶಾಲೆ ನಮ್ಮ ಶಾಲೆಗ್ಲಿಂತ್ರ ಆರ್ಡ್ರ್ ಬರಾಕ್ತಾವ್ರಿ. ಇವತ್ತು ತೊಗೊಂಡೋಗಿದ್ದೆ ಒಂದಿಷ್ಟು. ಮತ್ತು ನಾಳೆ ಇಪ್ಪತ್ತು ರೂಪಾಯಿ ಪಡ್ಡು, ಇಪ್ಪತ್ತು ರೂಪಾಯಿ ದೋಸೆ, ಪಲಾವು, ವಡ ಹೇಳ್ಯಾರಿ. ಬರ್ರಿ, ನಮ್ಮ ನಾಷ್ಟ ತಗೋರಿ, ನಮ್ಗೊಂದು ಏನೋ ಹೆಲ್ಪ್ ಆಗುತ್ತೆ.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ, ಆರಾಮಿದ್ರಿ ಅಂತ ಅಂದ್ಕೊಂಡಿನ್ರಿ ನಾನು. ನಾವು ಆರಾಮಿದ್ದೀವಿ ನೋಡಿರಿ. ಬರ್ರಿ, ಇವತ್ತು ಊಟಕ್ಕೆ ಏನು ಏನೇನು ಮಾಡ್ಯಾರಂತ ನೋಡೋಣ ಬರ್ರಿ. ಊಟ ಬಜ್ಜಿ ಮಾಡಕತ್ತೀಯ?
ಹ್ಞೂ ಹ್ಞೂ
ಬಜ್ಜಿ ಹೇಳಿದ್ರೆ?
ಬಜ್ಜಿ ಬಜ್ಜಿ ಹೇಳ್ಯಾರ, ಅದಕ್ಕೆ ಮಾಡಾಕತ್ತೀನಿ ನೋಡ್ರಿ.
ಹ್ಞೂ.
ನೋಡ್ರಿ ಫ್ರೆಂಡ್ಸ, ನಮ್ಗೆ ಸಿಹಿ ತಿನ್ನೋದಿತ್ತಂತಂದ್ರೆ ಎಲ್ಲಿದ್ದಾರ ಬರ್ತೈತಿ. ಕರೆಕ್ಟ್ ತೋರ್ಸಕತ್ತಿಲ್ರಿ, ಎಲ್ಲಿದ್ದಾರ ಬರ್ತೈತಿ ನಮ್ಗೆ ಅನ್ನೋದಕ್ಕೆ ನಾವ ಸಾಕ್ಷಿ ನೋಡ್ರಿ. ಮತ್ತೆ ಒಂದು ನಮ್ಗೆ ಸ್ವೀಟ್ ಬಾಕ್ಸ್ ಬಂದೈತ್ರಿ. ಯಾರು ಕೊಟ್ರ ಅಂತಂದ್ರೆ, ಯಾರು ಕೊಟ್ಟಾರ್ರಿ?
ಸೌಕರ.
ಸಾವ್ಕಾರ ಕೊಟ್ಟಾರ ನೋಡ್ರಿ.
ಹ್ಞೂ
ನಿಜ ರೀ ಫ್ರೆಂಡ್ಸ, ಅವರು ನಮ್ಗೆ ಭಾಳ ಅಂದ್ರೆ ಭಾಳ ನಮ್ಗೆ ಸಹಾಯ ಮಾಡಕತ್ಯಾರ್ರಿ. ಪುಣ್ಯ ಬರಲ್ರಿ ಅವ್ರಿಗೆ. ಅಂದ್ರೆ ನಮ್ಮ ಯಜಮಾನ್ರ ಕೆಲಸ ಮಾಡ್ತಾರಲ್ರಿ ಅವ್ರು, ಸಾವ್ ಅವರು ಅಡ್ಡದಾಗ ಕೊಟ್ಟಾರ ನೋಡ್ರಿ, ಓನರ್ ಸಾವ್ಕಾರ ಕೊಟ್ಟಾರ ನೋಡ್ರಿ.
ಹ್ಞೂ. ಅಡ್ಡದಾಗ. ಇಲ್ಲ, ಮನೆಗೆ ಬಾಲ್ಯನ ಮನೆಗೆ ಹೋದೆ, ಮನೆಗೆ ತೊಗೊಂಡೋಗು ಅಂತೇಳಿ ಕೊಟ್ಟಿದ್ದೆ.
ಹ್ಞೂ ಈ ದೀಪಾವಳಿ ಹಬ್ಬ ಮುಗಿದ್ರ ಅವ್ರು ಒಂದು ಐದಾರು ಸ್ವೀಟ್ ಬಾಕ್ಸ್ ಬಂದಾವ ನೋಡ್ರಿ. ಮೊನ್ನೆ ಹಣ್ಣು ಅಲ್ದ ಹಣ್ಣು ಕೊಟ್ಟಿದ್ರಲ್ರಿ, ಅಷ್ಟಲ್ದ ಸ್ವೀಟ್ ಬಾಕ್ಸ್ ಬಂದಾವ್ರಿ.
ಹ್ಞೂ ಹ್ಞೂ.
ಸ್ವೀಟ್ ಅಂತೂ ದೊಡ್ಡ ದೊಡ್ಡ ಅದಾವ್ರಿ ಇದ್ರಾಗ.
ಆಮೇಲೆ ಆಮೇಲೆ ಸಿ ಹ್ಞೂ
ಅದಕ್ಕೆ ಈಗ ಊಟ ಮಾಡ್ತೀವ್ರಿ, ಊಟ ಮಾಡ್ತೀವಿ. ಸ್ವಲ್ಪ ನಿನ್ನೆ ಸಾರು ಐತ್ರಿ, ಸ್ವಲ್ಪ ಪಲ್ಯ ಐತಿ ನಿನ್ನಿದ್ರಿ, ನಾವು ನಡೀತ್ರಿ ನಮಗೆ, ನಾವು ಊಟ ಮಾಡ್ತೀವಿ.
ಹ್ಞೂ.
ಇದ್ರ ತುಂಬ ಐತಿ ನೋಡ್ರಿ ಸ್ವೀಟ್ ಅಂತೂ ಸಾಕಾಗ ಮಟ್ಟ ತಿಂದೀವಿ ನೋಡ್ರಿ ನಾವು. ಏನು ಒಂದು ರೂಪಾಯಿ ಖರ್ಚು ಮಾಡಿ ಸ್ವೀಟ್ ತಂದಿಲ್ಲ ನೋಡ್ರಿ. ಬಾದುಷಾ ಏನೇನೋ ಜಗ್ಗಿ ಕೊಟ್ಟಿದ್ರಿ ಅವರು. ಕೆಲವೊಂದು ವಿಡಿಯೋದಾಗ ತೋರಿಸ್ಬೇಡ ಅಂತಂದ್ರೆ ಹಂಗಾಗಿ ನಾವು ತೋರಿಸಿಲ್ರಿ. ಕೆಲವೊಂದು ಹಣ್ಣು ಪಣ್ಣು ತೋರಿಸ್ಬಿಟ್ಟೀನಿ ರೀ ನಾನು. ಭಾಳ ಖುಷಿ ಆತ್ರಿ. ಇದು ಯಾವ ಸ್ವೀಟು ಏನಂತ ನನ್ನ ಮಕ್ಳು ಬಂದಿದ್ದು ಓಪನ್ ಮಾಡ್ತೀನಿ ರೀ.
ಆವಾಗ ಓಪನ್ ಮಾಡಂತೇಳಿ ಈಗ ಬೇಡ, ಈಗ ಈ ಬಜ್ಜಿ ಹಾಕಿ ಈಗ ಊಟ ಮಾಡೋಣ.
ಹ್ಞೂ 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 ಬರ್ತಂದೈತೆ ಆ ಹುಡುಗ, ಎರಡು ಗಂಟೆಗೆ ಬರ್ತನಕ್ಕ ಜಲ್ದಿ ಹಾಕಂತಂದು ಹೇಳತ್ತ.
ಹ್ಞೂ.
ಮೆಣಸಿನ್ಕಾಯಿ ಒಂದಿಲ್ಲಪ್ಪ ಈ ಅದಾವ. ಹುಡುಗ ಏನು ಎಷ್ಟು ತೊಗೊಳತ್ತೆ ಏನ.
ತಂದ್ಬಿಡೇನು ಹೋಗಿ ಒಂದು ಅರ್ಧ ಕೆ ಜಿ.
ಇಲ್ಲಿ ಬೇಡ, ಊಟ ಮಾಡು. ಎರಡು ಗಂಟೆಗೆ ಬರ್ತನಕ್ಕ ಜಲ್ದಿ ಹಾಕಿಡು ಅಂತಂದೈತೆ ಅದ ಹುಡುಗ.
ಹ್ಞೂ.
ಅಕ್ಕ ಹಾಕಂತ್ರು ಬಜ್ಜಿ ಮಾಡಿ ಅಂತ್ರು. ಬರ್ರಿ ಎಲ್ಲರೂ ನಮ್ಮ ಮನೆಗೆ ಊಟ ಮಾಡಕ್ಕೆ, ಭಾಳ ಖುಷಿ ಆಗತ್ತೆ ನನಗೂ. ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ ಫ್ರೆಂಡ್ಸ್. ಈಗ ಸಪೋರ್ಟ್ ಮಾಡಿರಿ ನಮ್ಗೆ, ನಿಮ್ಮ ಸಪೋರ್ಟ್ ನಮಗೆ ಬೇಕಾ ಬೇಕು ನೋಡ್ರಿ.
ಈ ಥರ ಹಾಕ ನೋಡ್ರಿ ಬಜ್ಜಿ.
ಹ್ಞೂ
ಹ್ಞೂ
ಸ್ವಲ್ಪ ಆಲೂಗಡ್ಡೆ ಪಲ್ಯ ಐತ್ರಿ, ಸ್ವಲ್ಪ ಅನ್ನ ರೈಸ್ ಮಾಡೀನಿ, ಇಲ್ಲಿ ತೋರಿಸ್ರಿ ರೀ, ಕಡೆ ತೋರಿಸ್ರಿ. ರೈಸ್ ಮಾಡೀನಿ ರೀ, ರೊಟ್ಟಿ ಅದಾವ್ರಿ, ರೈಸ್ ಮಾಡೀನಿ, ಕಾಳು ಪಲ್ಯ ಐತಿ.
ಹ್ಞೂ. ಸಾಂಬಾರು ಐತಿ,
ಈ ಚರಿಗೆ ಚಮ್ಗ್ಯಾಗ ಸಾಂಬಾರು ಐತಿ ನೋಡ್ರಿ ನಿನ್ನ ರಾತ್ರಿದು.
ಸಾಂಬಾರು ಐತಿ ರೀ. ಇಲ್ಲಿ ಬಿಸಿ ಬಜ್ಜಿ ಆಗಕತ್ತೆ ನೋಡ್ರಿ.
ಹ್ಞೂ ಹಿಟ್ಟದು ರೆಡಿ ಮಾಡ್ಕೊಂಬ ಕಲಿಸಿ ಇಟ್ಕೊಂಬಿಟ್ನೆ ಅಂದ್ರೆ ಹಂಗೆ ಪಟ್ಟಣ ಬಂದ ಕೂಡಲೇ ಹಾಕಿ ಕೊಡಕ್ಕೆ ಬರುತ್ತಾ.
ಹ್ಞೂ.
ಇವು ಒಂದೆರಡು ನಮ್ಮ ಯಜಮಾನ್ರಿಗೆ ಹಾಕಿ ಕೊಡ್ತೀನಿ ರೀ, ರೊಟ್ಟ್ಯಾಗ ಊಟ ಮಾಡ್ತಾರೆ ನೋಡ್ರಿ. ಊಟ ಎಲ್ಲ ರೆಡಿ ಮಾಡಿದ್ ನೋಡ್ರಿ. ಸ್ವಲ್ಪ ಮನೆ ಆ ಕಡೆ ಈ ಕಡೆ ಅನ್ಸುತ್ತ, ಏನು ತಪ್ಪು ತಿಳ್ಕೊಬ್ಯಾಡ್ರಿ. ಕಾಳು, ಆಲೂಗಡ್ಡೆ ಪಲ್ಯ, ಮೊಸರು, ಕಡ್ಲೆ ಪುಡಿ, ಹೋಳು, ಇದು ಉಳ್ಳಾಗಡ್ಡಿ ಬಜ್ಜಿ, ಕಟಕ್ ರೊಟ್ಟಿ. ಇದು ನಮ್ಮ ಯಜಮಾನ್ರ ಪ್ಲೇಟ್, ಇದು ಇದು ನನ್ನ ಪ್ಲೇಟ್. ಊಟ ಮಾಡೋಕೆ ಎಲ್ಲರೂ ಬರ್ರಿ. ಈ ಊಟ ಯಾರ್ಯಾರಿಗಿಷ್ಟ ನೋಡ್ರಿ, ಸೂಪರ್. ಊಟ ಮಾಡೋಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ. ಊಟ ಎಲ್ಲ ಪ್ಲೇಟಿಗೆ ಹಚ್ಚಿಟ್ಟಿನಿ ರೀ. ಮೆಣಸಿನ್ಕಾಯಿ ಇಲ್ರಿ, ಮೆಣಸಿನ್ಕಾಯಿ ತರಕ್ಕೆ ಹೋಗ್ಯಾರ ರೀ ಅವರು. ಮತ್ತು ಯಾರ ಬಜ್ಜಿಗೆ ಬಂತಂದ್ರೆ ಬಜ್ಜಿ ಮೆಣಸಿನ್ಕಾಯಿ ಇಲ್ಲಲ್ರಿ, ತರಕ್ಕೆ ಹೋಗ್ಯಾರ ನೋಡ್ರಿ. ಬಟ್ಟೆ ಎಲ್ಲ ತೊಳೆದು ಹಾಕೀನಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಹುಲಿ ಅದನೇನ್ರಿ ಅಲ್ಲಿ? ಯಾರದ್ರ ಹುಡ್ರು ಯಾವಿಲ್ಲ? ಬಜ್ಜಿ ಕೇಳ್ತಿರ್ತಾರ ಅವ್ರು, ಕೇಳಿದ್ರ ಅದಕ್ಕೆ ಈ ಬರ್ತೈತಿ ನಾ ಹುಡುಗ ತಂದೆ.
ಹ್ಞೂ. ಹ್ಞೂ.
ಹೆಂಗು
ಅರ್ಧ ಕೆ ಜಿ.
ಅರ್ಧ ಕೆ ಜಿ ಅದಾವಂತ ನೋಡ್ರಿ. ಅದನ್ನ ಬಂದ್ ಮಾಡಿಬಿಡ್ಲಾ ರೀ? ಈ ಬಂದಿಂದ ಹಾಕಿ ಕೊಡ್ತೀನಿ.
ಹ್ಞೂ, ಬಂದ್ ಮಾಡಿ ಊಟ ಮಾಡಿ.
ಬಂದ್ ಮಾಡ. ಈಗ ಊಟ ಮಾಡ್ತ ನೋಡ್ರಿ. ಊಟ ಮಾಡಿ ಸಿಗ್ತೀವಿ ರೀ ನಿಮಗೆ ಒಳ್ಳೆ ಅವ್ರು ಬಂದಿಂದ. ಸ್ವೀಟ್ ಬಾಕ್ಸ್ ಇಲ್ಲ ಐತೆ ನೋಡ್ರಿ. ಇದನ್ನ ಓಪನ್ ಮಾಡೋ ಮುಂದೆ ಸಿಗ್ತೀವಿ ರೀ ಹೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ನಿಮ್ಗೆ ಒಂದು ಏನೋ ಒಂದು ಖುಷಿ ವಿಚಾರ ಹೇಳ್ಬೇಕ್ರಿ. ಅದು ಏನಂದ್ರೆ ಮತ್ತೆ ನಮ್ಮ ಮನೆಗೆ ಒಂದು ಸ್ವೀಟ್ ಬಾಕ್ಸ್ ಬಂದೈತ್ರಿ. ನಾವ ತೊಗೊಂಡಿವಂತ ಅನ್ಕೋಬ್ಯಾಡ್ರಿ, ಇವ್ರೇನಪ್ಪ ರೊಕ್ಕಿಲ್ಲ ಅಂತಾರ ಮತ್ತು ಸ್ವೀಟ್ ತಂದು ತಂದು ತಿಂತಾರ ಅಂತ ಅನ್ಕೋಬ್ಯಾಡ್ರಿ. ನಮ್ಮ ಮನೆಗೆ ಒಬ್ಬರು ಗಿಫ್ಟಾಗಿ ಕೊಟ್ಟಾರ್ರಿ. ಮತ್ತು ಅದು ಯಾವ ಥರ ಸ್ವೀಟ್ ಬಾಕ್ಸ್ ಅಂತ ಇಲ್ಲೈತೆ ನೋಡ್ರಿ.
ಈ ಥರ ಸ್ವೀಟ್ ಬಾಕ್ಸ್ ರೀ. ಇದನ್ನ ನಮ್ಮ ಅಪ್ಪಾಜಿಯವ್ರು ಬಂದಮೇಲೆ ಓಪನ್ ಮಾಡ್ತೀವಿ ರೀ. ಓಪನ್ ಮಾಡಿ ನಿಮ್ಗೆ ಎಲ್ಲ ತೋರಿಸ್ತೀವಿ. ಈ ಥರ ಸ್ವೀಟ್ ಬಾಕ್ಸ್ ರೀ. ಅಡ್ಡ ಸಾವ್ಕಾರ ಕೊಟ್ಟಾರ್ರಿ. ನಮ್ಮ ಅಪ್ಪಾಜಿಯವ್ರ ಕೆಲ್ಸಕ್ಕೆ ಹೋಗ್ತಾರಲ್ರಿ, ಆ ಆ ಅಡ್ಡದ ಸಾವ್ಕಾರ ಕೊಟ್ಟಾರಿ. ಇನ್ನು ಅಕ್ಸಿ ಅಕ್ಕಿನ ಮಿಕ್ಸಿ ಹಾಕ್ಬೇಕ್ರಿ. ಇನ್ನು ನಮ್ಮ ಹೋಮ್ವರ್ಕ್ ಅದಾವು, ಅಕ್ಕಿ ಮಿಕ್ಸಿಗೆ ಹಾಕ್ಬೇಕು. ಈ ಕಡೆ ಎಲ್ಲ ಬಜ್ಜಿ ಮಾಡಿದ್ರಿ ನಮ್ಮ ಮಮ್ಮಿಯವರು. ಒಂದಿಷ್ಟು ಕಸ್ಟಮರ್ಸ್ ಬಂದಿದ್ರು, ಅವ್ರಿಗೆ ಯಾಕೆ ಕೊಟ್ಟಾರಿ ಬಜ್ಜಿನ. ಇನ್ನು ಅಕ್ಕಿ ಮಿಕ್ಸಿಗೆ ಹಾಕ್ಬೇಕು. ಬೆಳಗ್ಗಿದ್ದ ಇದು ಮಧ್ಯಾಹ್ನ ಮಾಡಿದ್ದು ಒಂದು ಸ್ವಲ್ಪ ಅನ್ನ ಐತ್ರಿ ಇಲ್ಲೇ. ರಾತ್ರಿ ಊಟಕ್ಕೆ ಮಜ್ಜಿಗೆ ಅನ್ನ ಅಂತ ಅನ್ನಕತ್ತಿದ್ರು.
ಒಲಿ ಚಲೋ ಐತೆ ಅದು ಸುಪ್ರಿ.
ಏನೇನು ಮಾಡ್ತಾರ ನೋಡ್ಬೇಕ್ರಿ. ಇಲ್ಲೆಲ್ಲ ಪಾತ್ರೆ ಅವನ್ನೆಲ್ಲ ತಿಕ್ಕೈತಿ. ಈ ಕಡೆ ನಮ್ಮ ತಂಗಿ ಅದಾಳ್ರಿ.
ಬಂದ್ ಮಾಡ್ಬಿಡೋದ್ನ ಸುಪ್ರು,
ಇಲ್ಲೈತೆ ನೋಡ್ರಿ ಸ್ವೀಟ್ ಬಾಕ್ಸ್.
ಅಳಿಗಾಡ್ಸ್ಬೇಡ.
ಇದ ನೋಡ್ರಿ, ನಮ್ಮ ಅಪ್ಪಾಜಿಯವ್ರು ಬಂದಿಂದ ಓಪನ್ ಮಾಡ್ದ ಮಮ್ಮಿ.
ಹ್ಞೂ, ಬರ್ತಾನೀಗ.
ನಾವು ಹಾಂ ನಮ್ಮ ಅಪ್ಪಾಜಿಯವ್ರು ಬಂದಿಂದ ಓಪನ್ ಮಾಡೋದು ನೋಡ್ರಿ. ಇದೆ ಸ್ವೀಟ್ ಬಾಕ್ಸ್. ಅಕ್ಕಿ ಇಲ್ಲದ ಬರ್ರಿ ತೋರಿಸ್ತೀವಿ. ಇವತ್ತು ಉದ್ದಿನ ಬ್ಯಾಳೆ ಮತ್ತು ಅಕ್ಕಿನ ನೆನೆಹಾಕ್ಯಾರ ನಮ್ಮ ಮಮ್ಮಿಯಾರು. ಉದ್ದಿನ ಬ್ಯಾಳೆ ಒಡಕ, ಅಕ್ಕಿ ದೋಸೆ ಪಡ್ಡಿಗೆ ರೀ. ಇಲ್ಲದ ನೋಡ್ರಿ, ಇದ್ರೊಳಗೆ ಉದ್ದಿನ ಬೇಳೆ ನೆನೆ ಹಾಕ್ಯಾರ. ಇದು ಕಲರ್ ನೀರು ಅನ್ಕೋಬೇಡ್ರಿ, ಇದು ಡಬ್ಬಿ ಕಲರ್ ಈ ಥರ ಐತಿ. ಇದು ನೀರು ವೈಟ್ ಅದಾವು.
ತಡಿ.
ಮತ್ತು ಇದ್ರೊಳಗಂದ್ರೆ ಅಕ್ಕಿ ನೆನೆ ಹಾಕೈತ್ರಿ. ಕಲರ್ ಎಲ್ಲ ಒಂದು ಸ್ವಲ್ಪ ಇದು ಬರಕತ್ತೈತಿ ನೋಡ್ರಿ. ಅಕ್ಕಿನ ಮಿಕ್ಸಿ ಹಾಕ್ಬೇಕು. ಎಷ್ಟು ಮೂರು ಬಟ್ಲ ಹಾಕ್ಯಾರಂತ್ರಿ ಅಕ್ಕಿ ನೋಡ್ರಿ. ಈ ಥರ ಅಕ್ಕಿ ನೆನೆ ಹಾಕ್ಯಾರ. ಇದು ಮಿಕ್ಸಿ ಹಾಕಿ ಹಾಕಿ ಇದ್ರೊಳಗೆ ಹಾಕ್ಬೇಕ್ರಿ ಇದು ಅಕ್ಕಿನ. ಮತ್ತು ಇದು ಉದ್ದಿನ ಬೇಳೆದು ಒಂದು ಕಡೆ ಡಬ್ಬಿ ಒಳಗೆ ಹಾಕಿ ಇಡ್ಬೇಕ್ರಿ. ಮತ್ತು ನಿಮಗೆ ನಮ್ಮ ಅಪ್ಪಾಜಿಯವ್ರು ಬಂದಮೇಲೆ ಸ್ವೀಟ್ ಬಾಕ್ಸ್ ಓಪನ್ ಮಾಡಂದಾಗ ನಿಮಗೆ ಸಿಗ್ತೀವಿ ರೀ. ಬಾಯ್.
ನಡ್ಗಿಸ್ತೆ ಅವ ಕೈನ.
ಬಾಯ್. ಇಲ್ಲ ಸಿದ್ದೋದ ನೋಡ್ರಿ.
ಕೇಳ್ಕತ್ತಿ.
ಹಾಂ, ಅಷ್ಟೇ. ಎಲ್ಲರಿಗೂ ಬಾಯ್. ಬಾಯ್.
ರೆಡಿ.
ಈಗ ನೋಡ್ರಿ, ರಾತ್ರಿ ನಮ್ಮ ಮಮ್ಮಿಯಾರು ಉಪ್ಪಿಟ್ಟು ಮಾಡ್ಯಾರ. ಉಪ್ಪಿಟ್ಟು ಉಣ್ಣಾಕ ಎಲ್ಲಾರು ಬರ್ರಿ.
ಇದು ಸ್ವೀಟ್ ಬಾಕ್ಸ್ ಓಪನ್ ಮಾಡ್ತೀನಿ ರೀ. ಯಾಕಂತಂದ್ರೆ ಇಷ್ಟೊತ್ತಿನ ತನಕ ಕರೆಂಟ್ ಇದ್ದಿಲ್ಲ ರೀ ಫ್ರೆಂಡ್ಸ್, ಕರೆಂಟ್ ಹೋಗ್ಬಿಟ್ಟಿತ್ತು ರೀ ಅದು. ಯಾವ ಥರ ಸ್ವೀಟ್ ಅದಾವ ಅಂತಂದ್ರೆ ವಾ
ಬಾಯ್.
ನೋಡ್ರಿ.
ವಾವ್.
ಹ್ಞೂ, ಸ್ವೀಟ್ ಅಂದ ತಕ್ಷಣ ಒಬ್ಬರ ಸನ್ಯಾಕ ಬರ್ತಾರ ರೀ ಫ್ರೆಂಡ್ಸ್.
ಇಲ್ಲ ಇಲ್ಲ,
ಅದ ಏನಾರ ಖಾರ ಮಂಡ ಒಟ್ಟು ದಾಣಿ ಈ ಥರ ಆತಂತಂದ್ರೆ ಎಲ್ಲರೂ ಬಂದು ಮುಗಿಯೋ ಬರ್ತಾರೆ ನಮ್ಮ ತಾಕ. ಅಲ್ಲ ರೀ, ಬಾ ಇಲ್ಲಿ
ಇನ್ನೂ ತಿನ್ಬಿಡ ಸ್ವೀಟ್.
ಬಾ, ತಿಂದು ತಿಂದು ಬೇಸ್ರ, ಬಾ ಇಲ್ಲಿ
ನಾನು ಇರ್ತೀನಿ.
ತಿಂದು. ಏ ತಡಿ, ಮತ್ತೆ ಕೊಡ್ತು ಒಂದೊಂದು ಸುಪ್ರೇ.
ಹ್ಞೂ, ಬೇಡ ಸ್ವೀಟು
ಹಂಗೆ ಏನು ಮಾಡ್ತಿದ್ದಿ?
ಬೇಡ.
ಆ ಹ್ಞೂ ಹ್ಞೂ ನೋಡ್ರಿ.
ಸ್ವೀಟ್ ಇಂಥವು ನೀವು.
ಹ್ಞೂ ಏ ಹೆಂಗೈತಿ?
ಹ್ಞೂ ಮಸ್ತ್ ಅದ ನೋಡು.
ಹ್ಞೂ ಸುಪ್ ಸೋಮ.
ಇಲ್ಲಿ ಕೂಡ ಇಲ್ಲಿ ಇಡ್ಲಪ್ಪ. ಹ್ಞೂ
ಹ್ಞೂ ಒಂದು ಸ್ವೀಟ್ನ್ಯಾಗ ಅಷ್ಟ್ರು ತಗೋನಂದ್ರ ಚಲೋ ಐತೆ.
ಹ್ಞೂ
ಐತಾ? ಹ್ಞೂ ಅದನ್ನ ಕೊಡ್ತೇನೆ.
ಹ್ಞೂ, ಸಾಕು ಬಿಡು, ಇದು ಎಲ್ಲ ಉಂಡು ಒಗ್ಗಲು ಮುಂದೆ ತಿನ್ಕೋಬೇಕಂತ.
ಹ್ಞೂ ಹ್ಞೂ ಹೌದಾ ರೀ.
ನಾ ಊಟ ಮಾಡಿ ತಿಂತೀನಿ ಅಪ್ಪಾಜಿ.
ಹ್ಞೂ
ನೋಡ್ರಿ, ಊಟಕ್ಕೆ ಏನೇನು ಮಾಡಿದ್ನಿ ಅಂತಂದ್ರೆ ಕಡ್ಲಿ ಪು
ನೀ ನಾನು ಮಾತಾಡ್ಸ್ಬೇಡ.
ಕಡ್ಲೆ ಪುಡಿ. ಅಯ್ಯವಲ್ಪ, ನಾನು ಸ್ವಲ್ಪ ತಗೊಂತ, ನಾನು ನಾನು ಆಮೇಲೆ ತಿಂತ. ಕಡಲೆ ಪುಡಿ, ಉಪ್ಪಿಟ್ಟು. ಸುಪ್ರು ಚಂದ ಕುಂತ್ಗ
ತಡಿ.
ಚ ಚಲೋ ಅದ.
ಹೇಗಿದೆ? ಚೆನ್ನಾಗಿದೆಯಾ?
ಉಪ್ಪಿಟ್ಟು, ಕಡಲೆ ಪುಡಿ, ಮಾನಿ ಹೋಳು, ಮೊಸರು ಮತ್ತು ಸ್ವೀಟ್.
ಚೆನ್ನಾಗಿದೆಯಾ?
ಅವರು ಮಧ್ಯಾಹ್ನದ ಅನ್ನ ಇತ್ತರೆ ಅನ್ನ ಮೊಸರು ಉಣ್ಣಕತ್ಯಾರ ನಮ್ಮ ಯಜಮಾನ್ರು. ಉಪ್ಪಿಟ್ಟು ಒಂದು ಹೊಟ್ಟೆ ತುಂಬಲ್ರಿ ಅವ್ರಿಗೆ. ಏನು ಮಾಡ್ತೀರಮ್ಮ? ಹಿಟ್ಟು ಮಿಕ್ಸಿಗೆ ಹಾಕಿ ಇಟ್ಟೈತ್ರಿ. ನಾಳೆ ಏನ ಏನು ಪಾರ್ಸಲ್ ಐತಿ ಹೇಳ ಸ್ವಾಮಿ.
ಸ್ವಾಮಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಬಾಯ್ ಎಲ್ಲರೂ. ಸ್ವೀಟ್ ತಿನ್ನಕ್ಕೆ ಎಲ್ಲರೂ ಬಾಯ್.
ಹ್ಞೂ ಬರ್ರಿ. ನೋಡ್ರಿ, ಏಕ ಸ್ವೀಟ್ ಸಾವ್ಕಾರ ಮನೆ ಅಂದಾಗ್ಬಿಟ್ಟೈತೆ ಇದಿಲ್ಲ ರೀ.
ಮಮ್ಮಿ, ನಾನು ಉಂಟಿ ನೋಡು.
ಈ ಈ ವರ್ಷ
ಹ್ಞೂ.
ಜಗ್ಗ ಸ್ವೀಟ್ ಬಾಕ್ಸ್ ರೀ ಫ್ರೆಂಡ್ಸ್. ಜಗ್ಗ ಬಂದ ನೋಡ್ರಿ. ಅಂತಿಲ್ಲ ಅಂದ್ರೆ ಒಂದು ಏಳೆಂಟು ಬಂದಾವ ನಮಗೆ.
ಹ್ಞೂ
ಅವಷ್ಟು ಮೊನ್ನಿಗೆ ಮುಗಿದ್ ನಿನ್ನಿಗೆ ಮುಗಿದ್ವು ಅವು ಎಲ್ಲ.
ಹ್ಞೂ ಮತ್ತೆ ಇವತ್ತೊಂದು ಬಂದ
ಮತ್ತೆ ಇವತ್ತೊಂದು ಬಂತು ಬಂತು ಬಂತು. ಇದು ಏನು ಹದಿನೈದು ದಿನ ಆಗತ್ತಾನೆ, ಎಷ್ಟು ದಿನ ಆಗತ್ತೆ ಈಗ?
ಅದು ಧಾರವಾಡ ಪೇಡೆ ಕೊಟ್ಟಿದ್ರಿ.
ಹಾಂ,
ಅದು ಇವತ್ತಿನ ನಿನ್ನೆ ದಿನ ಆಗಿತ್ರಿ. ನಿನ್ನಿಗೆಲ್ಲ ಸ್ಟಾಪ್ ಆತ್ ಬಿಡು ಅಂತ ಮತ್ತೆ ಇವತ್ತು ಬಂದೈತಿ.
ಇವತ್ತೊಂದು ಬಾಕ್ಸ್ ಬಂದೈತೆ ರೀ.
ದಿನ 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 ತಿನ್ಬೇಕ್ರಿ ಸ್ವೀಟ್.
ಇದು ಇಂಡಿಯನ್ ಸ್ವೀಟ್ ಸ್ಟಾಲ್ ಅಂತ ನೋಡ್ರಿ.
ಹ್ಞೂ
ಮನ್ಯಾಗನ ಅದ ದಿನ ದಿನ ಅದ. ನಮ್ಮ ಮಮ್ಮಿ ಶಿರ ಅದನ್ನೆಲ್ಲ ಮಾಡಿರ್ತಾರ್ರಿ. ನಾವು ಏನೋ ಒಂದು ಅದ್ ನೋಟು ತಿನ್ನಕ್ ತಪ್ಸಿ ಅಂದ್ರೆ ಸ್ಕೂಲಿಗೂ ಇರ್ತಿ. ನಾವು ಬರತ್ಲೆ ಬಿಸಿ ಬಿಸಿ ಅದ್ ಮಾಡಿಟ್ಟಿರ್ತಾರ್ರಿ. ನಮಗೋಸ್ಕರ ಕಾಯ್ತಿರುತ್ರಿ ಅಲ್ಲಿ ಸ್ವೀಟ್ ಅದ.
ಒಂದು ಪುಟ್ಟನ ಇರ್ತೈತ್ರಿ.
ಶಿ
ಮತ್ತಿದು
ಮತ್ತೆ ತಿನ್ಲಿಕ್ಕಂದ್ರನ ತಲೆಗೆ ಯಾಕೆ ಇಡ್ತಾರ್ರಿ ನಮ್ಮ ಮಮ್ಮಿ. ಮತ್ತೆ ಅದ್ರೊಳಗನ ಇದು ಈ ಕೊಟ್ರ ಹೆಂಗಂತಾರ ನೋಡು ಅಂತ ಅನ್ಬೇಡ್ರಿ.
ಭೂಮ್ಯಾಗ ಹೋಗ್ಕಂದ್ರ ಬಿಡ್ಕಲ್ರಿ ನಮಗ್ ಶೀರಾ ತಿನ್ಲಿಕ್ಕಂದ್ರ.
ಯಾಕಂದ್ರೆ ಈ ತಿಂಗಳ ದಸರಾ ದೀಪಾವಳಿ ಇರೋದ್ರಿಂದ ಭಾಳ ಸ್ವೀಟ್ ಬಾಕ್ಸ್ ಬಂದವು. ಆದಷ್ಟು ಸಾಲಿಗೆ ಒಯ್ತೀವಿ ರೀ ನಾವು, ಅಲ್ಲೇ ತಿಂತೀವಿ ಆಟಕ್ಕೆ ಪುಟ್ಟ.
ಹ್ಞೂ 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 ಹಾಂ, ಆಟ ಬಾಯ್.
ಬಾಯ್.
Good night, sweet dreams.
ಮಾತಾಡಿ.
ಹಾಯ್, ಇಲ್ಲಿ ನೋಡು.